ಈಗ ಮೊದಲನೇದಾಗಿ ನಾವು ಒಂದು ಬ್ಲೌಸ್ನ ಅಳತೆ ತೊಗೋಬೇಕಂತಂದ್ರೆ ಸರಿಯಾಗಿರೋ ಮೆಜರ್ಮೆಂಟ್ನ ಒಂದು ಬ್ಲೌಸ್ ತೊಗೋಬೇಕು. ತೊಗೊಂಡ ನಂತರ ಅದನ್ನು ಫಸ್ಟ್ನೇದಾಗಿ ಏನು ಮೊದಲು ನಾವು ಮೆಜರ್ಮೆಂಟ್ ತೊಗೋಬೇಕಂದ್ರೆ ಬ್ಲೌಸ್ನ ಉಲ್ಟಾ ಮಾಡಿಕೊಂಡು ಆನಂತರ ನಮ್ಮ ಉಕ್ಸ್ ಮಣಿ ಎಲ್ಲಿರ್ತೈತಿ, ಉಕ್ಸ್ ಮಣಿಯಿಂದ ಲಾಸ್ಟ್ ಲೈನ್ ಏನು ಹಾಕಿರ್ತೀವಿ ಅಲ್ಲಿಂದ ಎದೆವರೆಗೂ ಮೆಜರ್ಮೆಂಟ್ನ ತೊಗೋಬೇಕು. ಇಲ್ಲಿಂದ ಇದು ಎಷ್ಟು ಬರ್ತೈತಿ ಅದನ್ನು ನೋಡಿಕೊಂಡು ಎಷ್ಟಿದೆ, ಇದು ಪೂರ್ಣ ಎದೆ ಸುತ್ತಳತೆ ಎಷ್ಟಿದೆ, 8 ಇದೆ. ಅಂದರೆ ರೆಡಿ ಇರೋದು 7, 7.25, 7.75 ಈ ಥರ ಇದೆ ರೆಡಿ. ಬಟ್ ನಾವು ಮೆಜರ್ಮೆಂಟ್ ಸಮೇತನ ತೊಗೋಬೇಕು ಅಷ್ಟು ಅಂತಂದರೆ 8. ಇದು ಎದೆ ಸುತ್ತಳತೆ. ಆನಂತರ ಈ ಥರ ಹಿಂದ್ಗಡೆ ಹೊಲಿಸ್ಕೋಬೇಕು. ನೆಕ್ಸ್ಟ್ ಫಸ್ಟ್ ನಾವು ಮೊದಲನೇದಾಗಿ ತೊಗೊಳ್ಬೇಕಾಗಿರೋದು ಎದೆ ಸುತ್ತಳತೆ, ಈಗ ತೊಗೊಂಡ್ವಲ್ಲ ಅದು. ಅದಾದಮೇಲೆ ಹಿಂಭಾಗ ಅಂದರೆ ಬ್ಲೌಸ್ನ ಪೂರ್ಣ ಉದ್ದ, ಪೂರ್ಣ ಉದ್ದ ಎಷ್ಟಿದೆ ಅಂತ ಬ್ಲೌಸ್ ಲೆಂತು ಈ ಶೋಲ್ಡರಿಂದ ಕೆಳಗಡೆ ಲಾಸ್ಟ್ ಎಂಡ್ವರೆಗೂ ಎಷ್ಟಿದೆ ಅಂತ ನೋಡಬೇಕು. 11.25, 11.25 ಇದು ಪೂರ್ಣ ಉದ್ದ ಬ್ಲೌಸ್ನ ಲೆಂತು. ಇದಕ್ಕೆ ಎಕ್ಸ್ಟ್ರಾ ನಾವು ಏನು ಮಾಡಬೇಕು, 1 ಅಥವಾ 1.5 ಇಂಚು, 13 ಅಥವಾ 12.5 ಈ ಥರ ಎಕ್ಸ್ಟ್ರಾ ಬಿಟ್ಕೊಂಡು ಇದನ್ನು ನೋಡ್ಕೋಬೇಕು ಎಷ್ಟಾಗಿರುತ್ತೆ ಅಂತಂದು. 12.5 ನಾವು ಇದನ್ನು ಇಟ್ಕೋಬೇಕು ಮೆಜರ್ಮೆಂಟಿಗೆ. ಇದು 11.25 ರೆಡಿ ಇದೆ. 1 ಇಂಚು 1.5 ಇಂಚು ನಾವು ಎಕ್ಸ್ಟ್ರಾ ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ ಇಟ್ಕೊಂಡ್ರೆ 12.5ವರೆಗೂ ಇಟ್ಕೋಬೇಕು ಇದನ್ನು. ಭುಜ ಸ್ಟೆಪ್ 3 ಭುಜ ತಗೊಳ್ಬೇಕು. ಭುಜ ಏನಿದೆ 3, 2 ಕಾಲಿದೆ ಇದು, ನಾವು 3 ಇಟ್ಕೋಬೇಕು ಭುಜ ಅಲ್ಲಿ ರೆಡಿ. ಇದು 2 ಕಾಲಿದೆ. ನಾವು ಮೆಜರ್ಮೆಂಟ್ ಮಾಡುವಾಗ ಹಾಫ್ ಅಥವಾ 1 ಇಂಚ್ ಎಕ್ಸ್ಟ್ರಾ ಮಾಡ್ಕೋಬೇಕಂತಂದು 3 ಇಂಚ್ ಇಟ್ಕೋಬೇಕು. ಆನಂತರ ನಮಗೆ ಕಾಲು ಕಾಲು ಇಂಚ್ ಸ್ಟಿಚಿಂಗಿಗೆ ಹೋಗಿ ಅದು ರೆಡಿ ನಮಗೆ 2.25 2.5ವರೆಗೂ ಬರುತ್ತೆ. 3 ಇಂಚು ಭುಜ ಇಟ್ಕೋಬೇಕು.
ನೆಕ್ಸ್ಟು ಕುತ್ತಿಗೆ ಮುಂಭಾಗ ಹಿಂಭಾಗ ತಗೋಬೇಕು. ಕುತ್ತಿಗೆ ಮುಂಭಾಗ ಹಿಂಭಾಗ ತಗೊಳ್ಬೇಕು. ಫಸ್ಟ್ ನಾವು ಮುಂಭಾಗ ತಗೊಳ್ಳೋಣ. ಇಲ್ಲಿಂದ 6.25, 6.25ವರೆಗೂ ನಮಗೆ ಮುಂಭಾಗ ಇದೆ. ಇದರಲ್ಲಿ ಏನು ನಾವು ಎಕ್ಸ್ಟ್ರಾ ಬಿಟ್ಕೊಳ್ಳೋದೇನು ಬೇಡ. 6.25 ಡೈರೆಕ್ಟ್ ಎಷ್ಟಿದೆ ಅಷ್ಟು ತೊಗೋಬೇಕು. ಆನಂತರ ಹಿಂಭಾಗ deep, back side deep, neck deep ಎಷ್ಟಿದೆ ಅಂತ ಇದು 10 10 ತಗೊಳ್ಬೇಕು ಹಿಂಭಾಗ. ನಂತರ ಇದನ್ನು ಇನ್ನೊಂದು ಸರಿ ಸರಿಯಾಗಿ ನೋಡ್ಕೋಬೇಕು ಎಷ್ಟಿದೆ ಇದು ರೆಡಿ ಅಂತ. 9.5, 9.5 ಇದೆ. ಮುಂಭಾಗನ ಕಟ್ ಮಾಡಿದ ಮೇಲೆ ಇದನ್ನು ನೋಡಿಕೊಂಡು ಸರಿಯಾಗಿ ನಾವು ಕ್ರಾಸ್ಪಟ್ಟಿ ತೊಗೊಳಕ್ಕೋಸ್ಕರ ಏನು ಮಾಡಬೇಕು, ಇಲ್ಲಿಂದ 3, ಇಲ್ಲಿಂದ 2.5 ಕಟ್ ಮಾಡ್ಕೋಬೇಕು. ಕ್ರಾಸ್ ಪಟ್ಟಿಗೆ ಇಲ್ಲಿ 2.5 ಬಿಟ್ಕೋಬೇಕು, ಇಲ್ಲಿ 3 ಬಿಟ್ಕೋಬೇಕು. ಆನಂತರ ಇಲ್ಲಿಂದ ಎಷ್ಟಿದೆ ಅಂತ ನೋಡಬೇಕು. ಇಲ್ಲಿ ಕ್ರಾಸ್ ಪಟ್ಟಿ ಎಂಡ್ವರೆಗೂ ನೋಡಬೇಕು. ಇಲ್ಲಿಂದ 5 ಇದೆ ಅದು ರೆಡಿ. ಈಗ 5ನ್ನು ಬಿಟ್ಕೊಂಡು 5 ಆದ ನಂತರ ನೆಕ್ಸ್ಟ್ ನಾವು ಇಲ್ಲಿಂದ 2.5 ಇಲ್ಲಿಗೆ ಇಟ್ಕೊಂಡು ಮೆಜರ್ಮೆಂಟ್ ಮಾಡ್ಕೋಬೇಕು. ನೆಕ್ಸ್ಟು ಆರ್ಮ್ ಹೋಲ್ ಅಂದರೆ ಕಂಕುಳಿನ ಉದ್ದ ಎಷ್ಟಿದೆ ಅಂತ ನೋಡಬೇಕು. 5 ಇದೆ ಅದು. 10ಕ್ಕೆ ಬರುತ್ತೆ. ಇಲ್ಲಿ ಒಂದು 5 ಹಾಕ್ಕೋಬೇಕು ನಾವು ಇಲ್ಲಿಂದ. ಕಂಕುಳಿನ ಉದ್ದ 5. ಇದನ್ನು ತಗೊಂಡು ಈ ಕಡೆಯಿಂದ ಅದನ್ನು ಶೋಲ್ಡ್ರಿಗೆ ಕೂಡಿಸ್ಕೊಂಡ್ರೆ ಸರಿ ಹೋಗುತ್ತೆ. ಆನಂತರ ಡಾಟ್ಸು, ಈ ಡಾಟ್ಸು 2.5 ಇಟ್ಕೋಬೋದು ನಾವು, 3 ಆದರೂ ಇಟ್ಕೋಬೋದು. 3 ಇದೆ ಡಾಟ್ಸ್. 3 ಇಂಚಿಗೆ ಹೈಟ್ 3 ಇಟ್ಕೋಬೇಕು. ಹೈಟ್ 3 ಇಂಚ್ ಡಾಟ್ಗೆ ಇಲ್ಲಿಗೆ ಮಾರ್ಕ್ ಮಾಡಿಕೊಂಡು, ಇಲ್ಲಿಗೆ 3 ಇಂಚಿಗೆ ಮಾಡಿಕೊಂಡು, ಆನಂತರ ಇಲ್ಲಿ ಕಾಲು ಭಾಗ, ಈ ಕಡೆ ಕಾಲು ಭಾಗ ಇಟ್ಕೊಂಡು ಇದನ್ನು ಕೂಡಿಸ್ಕೊಂಡ್ರೆ ಇಲ್ಲೊಂದು ಡಾಟ್ ಬರುತ್ತೆ. ಇಲ್ಲಿಂದ ಇದು 4 ಇದೆ, 4 ಇಂಚು, ಇದು 3 ಇಂಚು.
ಇದು 3 ಇಂಚು. ಇದು ಸಹ ಬ್ಯಾಕ್ ಸೈಡ್ ಡಾಟ್ಸ್ ಇವು 4 4 ಲೆಂತ್ ಪೂರ್ತಿ 4 ಇಟ್ಕೊಂಡ ನಂತರ ಆನಂತರ ಈ ಕಡೆ ಕಾಲು ಭಾಗ, ಈ ಕಡೆ ಕಾಲು ಭಾಗ, ಈ ಕಡೆ ಕಾಲು ಭಾಗ ಬಿಟ್ಕೊಂಡು ಲೈನ್ ಹಾಕಿದರೆ ಡಾಟ್ ಸರಿ ಹೋಗುತ್ತೆ. ಮೊದಲನೇದಾಗಿ ನೋಡಬೇಕಾಗಿರೋದು ಎದೆಯ ಸುತ್ತಳತೆ, ಆನಂತರ ಬ್ಲೌಸ್ನ ಲೆಂತ್ ಅಂದರೆ ಪೂರ್ಣ ಉದ್ದ, ಬ್ಲೌಸ್ನ ಹಿಂಭಾಗ ಮುಂಭಾಗ ಅಂದರೆ ಮತ್ತು ಆನಂತರ ಇರೋದು ಶೋಲ್ಡರ್ ಎಷ್ಟಿದೆ ಅಂತ, ಆನಂತರ ಕಂಕುಳು.